ಮಾಡಿದ ಸಿದ್ದರಾಮಯ್ಯ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವ್ಯಕ್ತಿಗೆ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದ ಸಿದ್ದರಾಮಯ್ಯ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಐದು ಸಾವಿರ ಕೋಟಿಗಳ ಜಮೀನನ್ನ ಅಕ್ರಮ ಮಾಡಿರ್ತಕ್ಕಂಥ, ಹಗರಣ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಮೂಡ ಐದು ಸಾವಿರ ಕೋಟಿ ಹಗರಣ ಮಾಡಿದ ಸಿದ್ದರಾಮಯ್ಯ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಲಕ್ಷಾಂತರಿಗೆ ಸೈಟ್ಗಳನ್ನ ಕೊಡದೆ ಸೈಟ್ಗಳನ್ನ ಕೊಳ್ಳೆ ಹೊಡೆದ ಸಿದ್ದರಾಮಯ್ಯ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ.
ಜೈ.
BJP JDS ಹೋರಾಟಕ್ಕೆ, BJP JDS ಹೋರಾಟಕ್ಕೆ, ರಾಜ್ಯದ ಜನಪರ ಹೋರಾಟಕ್ಕೆ ಭಾರತ್ ಮಾತಾ ಕಿ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
Congress ಸರ್ಕಾರ ಬಂದ ನಂತರದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ್ಮೇಲೆ ಕಳೆದ ಹದಿನೈದು ತಿಂಗಳಲ್ಲಿ ನಾಲ್ಕರಿಂದ ಐದು ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ನುಂಗಿ ಹಾಕಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ. ಹಾಗಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ನಿರಂತರ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ನಾವು ಹೋರಾಟವನ್ನ ಮಾಡಿ ರಾಜ್ಯಪಾಲರು ಇವತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ವಿರುದ್ಧ ಅನೇಕ ಭ್ರಷ್ಟಾಚಾರ ಆರೋಪಗಳು ಬಂದಿದ್ದಾವೆ. ಸಾಕಷ್ಟು ದಾಖಲೆಗಳನ್ನ ಅವಲೋಕನ ಮಾಡಿದ ನಂತರದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಕಾನೂನಾತ್ಮಕವಾಗಿ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ನಾವು ಅನ್ಕೊಂಡಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನಾದ್ರೂ ಕೂಡ ಬಂಡತನವನ್ನ ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ಭಾವಿಸಿದ್ರೆ ತಮ್ಮ ಬಂಡತನವನ್ನ ಮುಂದುವರಿಸಿಕೊಂಡು Congress ಹೈಕಮಾಂಡ್ ತಮ್ಮ ಜೊತೆಯಲ್ಲಿದೆ, ರಾಜ್ಯದಲ್ಲಿ Congress ಕಾರ್ಯಕರ್ತನ ಉಪಯೋಗಿಸಿಕೊಂಡು ಗುಂಡಾಗರ್ತಿ ಮಾಡೋದಕ್ಕೆ ಅಂತ ಮುಖ್ಯಮಂತ್ರಿಗಳು ಸ್ವತಃ ಹಿಡಿದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಇದು. ನಾನು ಇವತ್ತು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಆಗ್ರಹವನ್ನು ಮಾಡ್ತೇನೆ, ತಮ್ಮ ಬಂಡತನವನ್ನ ಬಿಡಿ, ರಾಜ್ಯಪಾಲರ ಮೇಲೆ ಆರೋಪವನ್ನ ಮಾಡೋದನ್ನ ಬಿಟ್ಟು ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು ಅನ್ನೋ ಆಗ್ರಹವನ್ನ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು. ನಾವು ಎಷ್ಟೇ ಹೇಳ್ತೇವೆ, ಈ ಎಲ್ಲ ವಿಚಾರ ಮೂಡ ಇರ್ಬೋದು, ನಾಲ್ಕೈದು ಸಾವಿರ ಕೋಟಿ ಹಗರಣ ಮೂಡದಲ್ಲಿ ಎಲ್ಲವೂ ಕೂಡ ಬೆಂಗಳೂರಿನಿಂದ ಮೈಸೂರು ಪಾದಯಾತ್ರೆ ಎಲ್ಲ ವಿಚಾರಗಳನ್ನು ನಾವು ಮಾತನಾಡಿದ್ದೇವೆ. ಹಾಗಾಗಿ ಇವತ್ತು ಕಾಲ ಸನ್ನಿಹಿತ ಆಗಿದೆ. ನಾನು ಯಾವತ್ತೂ ಕೂಡ ಹೇಳ್ತಾ ಇದ್ದೆ, Congress ಸರ್ಕಾರ ಅಂತ ಹೇಳಿದ್ರೆ ಭ್ರಷ್ಟರಿಂದ ಭ್ರಷ್ಟರಿಗಾಗಿ ಭ್ರಷ್ಟರಿಗೋಸ್ಕರ ಇರ್ತಕ್ಕಂಥ Congress ಸರ್ಕಾರ. ಇಂಥ ಭ್ರಷ್ಟ Congress ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಭ್ರಷ್ಟ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು.
ಈಗಲಾದ್ರೂ ಅರ್ಥ ಮಾಡಿಕೊಂಡು ತಮ್ಮ ಹೈಕಮಾಂಡ್ ತಮ್ಮನ್ನ ಕಾಪಾಡುತ್ತೆ ಅನ್ನುವ ಭ್ರಮೆಯಿಂದ ಹೊರಗೆ ಬಂದು ತಮ್ಮ ಜೊತೆಯಲ್ಲಿರ್ತಕ್ಕಂಥ ಸಚಿವರು, ಶಾಸಕರು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ ಅನ್ನುವ ಭ್ರಮೆಯಿಂದ ಹೊರಗೆ ಬಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ. ಅದನ್ನ ಬಿಟ್ಟು ಇವತ್ತು ರಾಜ್ಯದಲ್ಲಿ ಇವತ್ತೇನು ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. Congress ಸರ್ಕಾರ ಸರ್ಕಾರ ಕಾರ್ಯಕರ್ತರ ಉಪಯೋಗಿಸ್ಕೊಂಡು ಪುಂಡಗಾರಿಕೆಯನ್ನು ಪುಂಡ ಪುಂಡಾಟ ನಡೆಸಕ್ ಹೊರಟಿದ್ದೀರಿ. ಇದು ಯಾವುದೇ ಕಾರಣಕ್ಕೂ ಒಪ್ತಕ್ಕಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಇವತ್ತು ನಾನು ಇಷ್ಟ ಹೇಳ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ಗೌರವವಾಗಿ ತಮ್ಮ ತಪ್ಪನ್ನು ಒಪ್ಕೊಂಡು ನೀವು ಕಾನೂನಾತ್ಮಕವಾಗಿ ಏನೇ ಹೋರಾಟನ ಮಾಡಿ, ಆದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ನಿಮ್ಮ ಹೋರಾಟವನ್ನ ಮುಂದುವರಿಸಿ ಅಂತ ಹೇಳಿ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ನಿಮ್ಮ ಹಣೆಬಾರ, ನಿಮ್ಮ ಸಮಾಜವಾದಿ ಮುಖವಾಡ ಯಾವ ರೀತಿ ಕಳಚಿ ಬಿದ್ದಿದೆ ಕಳೆದ ಎರಡು ಮೂರು ತಿಂಗಳಿಂದ ರಾಜ್ಯದ ಜನ ನೋಡಿದ್ದಾರೆ. ಹಾಗಾಗಿ ರಾಜೀನಾಮೆ ಕೊಡಿ.
ಬಹುಶಃ ಮಾನ್ಯ ಸಿದ್ದರಾಮಯ್ಯ ಅವರ ಮೇಲೆ ನನಗೆ ಗೌರವ ಇದೆ. ಯಾಕಂದ್ರೆ ನಮ್ಮ ಪ್ರಾಡಕ್ಟ್ ಅದು, ಜನತಾ ಪರಿವಾರದ ಪ್ರಾಡಕ್ಟ್ ಅದು. ಜನತಾದಳದಲ್ಲಿದ್ದಾಗ ಸನ್ಮಾನ್ಯ ದೇವೇಗೌಡರ ಗರಡಿಯಲ್ಲಿ ಬೆಳೆದಾಗ ತುಂಬಾ ಚೆನ್ನಾಗಿದ್ರು ಅವರು. ಕಾನೂನು ಬಾಹಿರವಾಗಿ ಯಾವುದನ್ನ ಒಂದನ್ನ ಮಾಡಕ್ಕೂ ಕೂಡ ದೇವೇಗೌಡರ ಸಾಹೇಬರು ಬಿಡ್ತಾ ಇರ್ಲಿಲ್ಲ. ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು, ಆರ್ಥಿಕ ಸಚಿವರಾಗಿ ಕೂಡ ಅನೇಕ ಬಾರಿ ಕೆಲಸ ಮಾಡಿದ್ದಾರೆ. ಒಂದು ದಿನ ಕೂಡ ಒಂದು ತಪ್ಪನ್ನು ಕೂಡ ಅವ್ರು ಮಾಡ್ಲಿಕ್ಕೆ ನಮ್ಮ JDS ಪಕ್ಷ ಆಗ್ಲಿ ನಮ್ಮ ವರಿಷ್ಠ ಆಗ್ಲಿ ಅದಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ. ಆದ್ರೆ ಅವ್ರು ಯಾವಾಗ Congress ಪಕ್ಷಕ್ಕೆ ಬಂದ್ರು, ಇವತ್ತು ಭ್ರಷ್ಟ Congress ಏನ್ ಈ ಪಕ್ಷಕ್ಕೆ ಬಂದ ಮೇಲೆ ಮುಖ್ಯಮಂತ್ರಿ ಆಗಿದ್ದೀನಿ, ಎರಡು ಬಾರಿ ಹದಿನಾಲ್ಕು ಬಾರಿ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಪಾರದರ್ಶಕ ಸರ್ಕಾರವನ್ನ ನಾನು ಕೊಡ್ತೀನಿ ಅಂತೇಳಿ ಬರೀ ಭಾಷಣ ಬಿಗಿತಾರೆ. ಭಾಷಣ ಬಿಗಿಯೋದು ಅಷ್ಟೇ ಅಲ್ಲ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗ್ಲೇ ರವಿ ಅನ್ನವ್ರು ಹೇಳ್ದಂಗೆ ಬಹಳಷ್ಟು ಮೆಮೊರಿ ಪವರ್ ಕಮ್ಮಿ ಆಗಿದೆ. ಆ ಮೆಮೊರಿ ಪವರ್ ಕಮ್ಮಿ ಆಗಿರೋದ್ರಿಂದ ಇಂಥ ತಪ್ಪುಗಳು ಕೂಡ ನಡೀತಾ ಇರತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಒಂದು ಉದ್ದೇಶ ಏನಂದ್ರೆ, ಇವತ್ತೇನು ಕರ್ತವ್ಯತ್ತ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಏನು ಅನುಮತಿ ಕೊಟ್ಟಿದ್ದಾರೆ, ಆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ನೀವು ಕಾನೂನು ಹೋರಾಟ ಮಾಡ್ಕೊಳ್ಳಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮಾ ಕೊಟ್ಟು ನೀವು ತನಿಖೆಯನ್ನ ಎದುರಿಸಬೇಕಾಗ್ತದೆ. ಇಲ್ಲ ಅಂದ್ರೆ ಡೆಲ್ಲಿ ಮುಖ್ಯಮಂತ್ರಿ ಮಾನ್ಯ ಕೇಜ್ರಿವಾಲ್ಗಾಗಿರತಕ್ಕಂತ ಸ್ಥಿತಿ ನಿಮಗೂ ಬರುತ್ತೆ. ಅದಕ್ಕೋಸ್ಕರ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಬಂಡೆ ಗಿಂಡೆ ಯಾರು ಬರಲ್ಲ. ನೀವು ಜೈಲಿಗೆ ಹೋದ್ರೆ ಬಂಡೆ ಜೈಲಿನಿಂದ ಬಂದಿರತಕ್ಕಂಥವ್ರು ನೀವು ಟಗರು. ಈ ಟಗರು ಜೈಲಿಗೆ ಹೋದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿದೆ. ನೀವು ಕಾನೂನು ಪರಿಣಿತರಿದ್ದೀರಿ, ವಕೀಲರಿದ್ದೀರಿ, ಎಲ್ಲ ಕಾನೂನನ್ನ ಅರ್ದು ಕುಡ್ದಿದ್ದೀನಿ ಅಂತ ಹೇಳ್ತೀರಿ. ನೀವೇ ಹೇಳಿದಿರಲ್ಲ ಸ್ವಾಮಿ, ಅದೇನೋ ತಪ್ಪಾಗಿದ್ರೆ ಆ ಹದ್ನಾಲ್ಕು ಸೈಟನ್ನು ವಾಪಸ್ ಕೊಟ್ಬಿಡ್ತೀನಿ. ವಾಪಸ್ ಯಾಕ್ರಿ ಕೊಡ್ತೀರಾ ಮುಖ್ಯಮಂತ್ರಿಗಳೇ? ನೀವು ತಪ್ಪು ಮಾಡಿಲ್ಲ ಅಂದ್ಮೇಲೆ ಯಾಕೆ ವಾಪಸ್ ಕೊಡ್ತೀರಾ? ನಿಮಗೆ ಆತ್ಮಸಾಕ್ಷಿ ಇದ್ರೆ ನೀವು ತಕ್ಷಣ ರಾಜೀನಾಮಾ ಕೊಡಬೇಕು. ನೂರ ಮೂವತ್ತಾರು ಜನ ಶಾಸಕರು ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ, ನಾವು ಇಲ್ಲ ಅಂತ ಹೇಳಲ್ಲ. ಶಾಸಕರು Congress ಸರ್ಕಾರವನ್ನ ತಂದಿರತಕ್ಕಂಥದ್ದು ನಿಮ್ಮನ್ನ ಭ್ರಷ್ಟಾಚಾರ ಮಾಡಿ ಅಂತಲ್ಲ, ಈ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರ ಸಂಪತ್ತನ್ನ ಲೂಟಿ ಮಾಡಿ ಅಂತಲ್ಲ, ದಲಿತರ ಹಣವನ್ನ ನುಂಗಿ ಅಂತಲ್ಲ, ಅಭಿವೃದ್ಧಿ ಕೆಲಸ ಮಾಡಿ ಈ ರಾಜ್ಯದ ಜನರ ಹಿತವನ್ನ ಕಾಪಾಡಿ ಅಂತೇಳಿ. ಅದರಿಂದ ಇನ್ನ ಒಂದು ಕ್ಷಣ ಕೂಡ ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂರ್ಲಿಕ್ಕೆ ನಿಮ್ಗೆ ಯಾವ ನೈತಿಕತೆ ಇಲ್ಲ. ನೀವು ಕೂಡಲೇ ರಾಜೀನಾಮಾ ಕೊಡಬೇಕು ಅಂತೇಳಿ ನಾವು ಎನ್ ಡಿ ಎ ಮೈತ್ರಿ ಪಕ್ಷದ BJP JDS ಇವತ್ತೇನು ಸಾಂಕೇತಿಕವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ರಾಜ್ಯದ ಮಟ್ಟದಲ್ಲಿ ಮಾಡಬೇಕಾಗುತ್ತೆ ಅಂತೇಳಿ ಮತ್ತೊಮ್ಮೆ ನಾವು ಡೆಲ್ಲಿಗೂ ಕೂಡ ಬರ್ತೀವಿ. ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ವಿರುದ್ಧವಾಗಿ ನಿಮ್ಮ ವರಿಷ್ಠರು, ನಿಮ್ಮ ವರಿಷ್ಠರು ಯಾಕೆ ನಿಮ್ ಜೊತೆಲಿದ್ದಾರೆ ನನಗೆ ಗೊತ್ತಾಗಿಲ್ಲ. ನನ್ನ ಹೈಕಮಾಂಡ್ ನನ್ನ ಜೊತೆಯಲ್ಲಿದೆ, ನನ್ನ ಶಾಸಕರು ನನ್ನ ಜೊತೆಯಲ್ಲಿದೆ, ನನ್ನ ಕ್ಯಾಬಿನೆಟ್ ಮಂತ್ರಿಗಳು ನನ್ನ ಜೊತೆಯಲ್ಲಿದೆ ಅಂತೀರಾ. ಆದ್ರೆ ಕಾನೂನು ನಿಮ್ ಜೊತೆಯಲ್ಲಿಲ್ಲ, ಸಂವಿಧಾನ ನಿಮ್ ಜೊತೆಯಲ್ಲಿಲ್ಲ, ನ್ಯಾಯಾಂಗ ನಿಮ್ ಜೊತೆಯಲ್ಲಿಲ್ಲ. ಇದನ್ನ ತಿಳ್ಕೋಬೇಕು ಅಂತೇಳಿ ನಿಮ್ ಜೊತೆಯಲ್ಲಿರೋದ್ರೆ ನಿಮ್ಗೆ ಬೆನ್ನಿಗೆ ಚೂರಿ ಹಾಕಿ ಮತ್ತೊಮ್ಮೆ ನೀವು ಜೈಲಿಗೆ ಹೋಗುವಂತ ಕಾಲ ಹತ್ತಿರದಲ್ಲಿ ಬಂದಿದೆ ಅಂತೇಳಿ ಮತ್ತೊಮ್ಮೆ ತಮಗೆ ನಾನು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳೇ.
ಬಡವರಿಗೆ ಸೇರ್ಬೇಕಾಗಿದ್ದಂತ ಸೈಟ್ಗಳು ನಿಮ್ ಮನೆಯೊಳಗೆ ಸೇರ್ಕೊಂಡ್ಬಿಟ್ಟಿದೆ. ನೀವೊಬ್ಬ ಅಪರಾಧಿ, ನೀವು ಆ ಸ್ಥಾನದಲ್ಲಿ ಇರುವಂತ ನೈತಿಕ ಅಧಿಕಾರ ಇಲ್ಲ ಅಂತ ನಾವು ಕೇಳಿದ್ವಿ. ನೀವು ಅದಕ್ಕೆ ಸಿ ಎಲ್ ಪಿ ಕರೆದಿದ್ರೆ ಏನ್ ಬೆಂಬಲ ತಗೊಂಡು ಏನ್ ಮಾಡ್ತೀರಾ? ಇದು ಕಾನೂನಾತ್ಮಕವಾದಂತ ಒಂದು ನಡೆ ಇದು. ಇದಕ್ಕೆ ನೀವು ಅಪರಾಧಿ ಅಲ್ಲ ಅನ್ನೋದಕ್ಕೆ ಪ್ರೂವ್ ಮಾಡಕ್ಕೆ ಒಂದೇ ಅವಕಾಶ, ಮೊದಲನೇ ಅವಕಾಶ ಫಸ್ಟ್ ಸ್ಟೆಪ್ ಇದ್ದಿದ್ದು ವಿಧಾನಸಭೆ ಒಳಗಡೆ. ನಿಮ್ಗೆ ವಿಧಾನಸಭೆ ಒಳಗಡೆ ನೀವು ನಾನ್ ತಪ್ಪು ಮಾಡಿಲ್ಲ, ನಾನ್ ಕಳ್ಳ ಅಲ್ಲ, ನಾನು ಹದಿನಾಲ್ಕು ಸೈಟು ನಾನು ಲೂಟಿ ಮಾಡಿಲ್ಲ, ಇದನ್ನ ನೀವೇ ಹೇಳ್ತಿರಲ್ಲ, ಎಳೆ ಎಳೆಯಾಗಿ ಬಿಡಿಸಿ ಹೇಳೋ ಅಂತದಕ್ಕೆ ನಿಮ್ಗೆ ಅವಕಾಶ ಇತ್ತು ವಿಧಾನಸಭೆಯಲ್ಲಿ. ನಾವು ನಿಲುವಳಿ ಸೂಚನೆಯನ್ನ ತಂದಿದ್ರಿ, ಯಾಕೆ ಚರ್ಚೆ ಮಾಡದೆ ಓಡೋದ್ರಿ? ನೀವು ತಪ್ಪಿಲ್ಲ ಅಂದಿದ್ರೆ, ನೀವು ಧೈರ್ಯವಂತರಾಗಿದ್ರೆ, ನಿಜವಾಗೂ ಲೂಟಿ ಆಗಿಲ್ಲ, ನಾನು ಸ್ವಚ್ಛ ಸ್ವಚ್ಛ ಅಂತಿರಲ್ಲ, ಆ ಸ್ವಚ್ಛನ ಸ್ವಲ್ಪ ವಿಧಾನಸಭೆಯಲ್ಲಿ ಹೇಳ್ಬಿಟ್ಟಿದ್ರೆ, ಅಲ್ಲಿ ನೂ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿದ್ರು, ಅಲ್ಲಿ ಮಾಧ್ಯಮದವರಿದ್ರು, ಅಧಿಕಾರಿಗಳಿದ್ರು, ಅವರೆಲ್ಲರ ಮುಂದೆ ನೀವು ಹೇಳಿದ್ರೆ, ನೀವು ಸತ್ಯ ಇದ್ದಿದ್ರೆ ಜನ ಒಪ್ತಾ ಇದ್ರು. ನೀವು ಹೇಳಿಲ್ಲ, ಅಲ್ಲಿ ಓಡಬಿಟ್ರಿ ಅಲ್ಲಿಂದ. ಈಗ ನಾವು ಪಾದಯಾತ್ರೆ ಮಾಡಿದ್ರಿ, ಒಂದು ವಿರೋಧ ಪಕ್ಷವಾಗಿ ನಮ್ ಕರ್ತವ್ಯ, ಅವರ ಡ್ಯೂಟಿ, ಜನ ನಮ್ಮನ್ನ ಆಯ್ಕೆ ಮಾಡಿರೋದು ನೀವು ವಿರೋಧ ಪಕ್ಷವಾಗಿ ಸರ್ಕಾರ ಏನೇನ್ ಕಳ್ತನ ಮಾಡ್ತಾ ಇದೆಯೋ ಅದನ್ನ ಹೇಳ್ಬೇಕು ಅಂತ ಜನ ನಮ್ಮ ಆಯ್ಕೆ ಮಾಡಿದ್ದಾರೆ. ನಾವು ಪಾದಯಾತ್ರೆ ಮಾಡಿದ್ರಿ, ವಿರುದ್ಧವಾದಂತ ಹೋರಾಟ ಮಾಡಿದ್ರಿ. ಆದ್ರೆ ನೀವು ಸರ್ಕಾರದ ಅಧಿಕಾರವನ್ನು ಉಪಯೋಗ ಮಾಡ್ಕೊಂಡು, ಸರ್ಕಾರದ ಫೆಸಿಲಿಟಿಯನ್ನ ಉಪಯೋಗ ಮಾಡ್ಕೊಂಡು ನೀವು ನಮಗಿಂತ ಮುಂಚೆ ಹೋಗಿ ಎಲ್ಲಾ ಕಡೆ ಸಮಾವೇಶಗಳು ಮಾಡಿದ್ರಲ್ಲ, ಇದೇ ನಿನ್ ಸರ್ಕಾರ ಅಂತ ಹೇಳ್ತಾರ. ಇವತ್ತು ನೀವು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೀರಾ, ಯಾರು? DK Shivakumar ಅವರು. ಅವರೇನು ಉಪಮುಖ್ಯಮಂತ್ರಿ ಅವರು. ಉಪಮುಖ್ಯಮಂತ್ರಿ, ಒಬ್ಬ ಉಪಮುಖ್ಯಮಂತ್ರಿ ಕಾನೂನಾತ್ಮಕವಾಗಿ ನಾನು ಹೇಳೋದು, ಸರ್ಕಾರ ಅನ್ನಿಸ್ಬೇಕಾದ್ರೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದು ಸರ್ಕಾರದ ಕರ್ತವ್ಯ ಇದೆ. ನೀವೇ ಪ್ರತಿಭಟನೆ, ಟೈರ್ ಸುಡ್ರಿ, ಹೋರಾಟ ಮಾಡ್ರಿ, ಕಲ್ಲೊಡೀರಿ. ಅದು ಕಲ್ಲು ಅಂದ್ರೆ ಯಾರೋ ಯಾರೋ BJP ನೀವೇ ಒರ್ಸೋದು, BJP ಯಾಕೆ ಬಂದು ಓಡಿಸ್ತಾರೆ? ನಾವ್ ಇಲ್ಲಿ ಧರಣಿ ಮಾಡ್ತಾ ಇದ್ರಿ ಗಾಂಧಿ ಸ್ಟ್ಯಾಚು ಹತ್ರ, ಶಾಂತಿಯುತವಾಗಿ ಮಾಡ್ತಾ ಇದ್ರಿ. ಅಂದ್ರೆ ಕಾನೂನು ಸುವ್ಯವಸ್ಥೆಯನ್ನ ಇವತ್ತು ಹಾಳು ಮಾಡ್ತಾ ಇರುವಂತ ಪಾರ್ಟಿ ಮತ್ತು ಸರ್ಕಾರ ಅಂದ್ರೆ ಅದು Congress ಅವರು. karnataka ದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾದ್ರೆ ಅದಕ್ಕೆ ನೇರವಾಗಿ ನೀವೇ ಕಾರಣ ಆಗ್ತೈತೆ. ನಾನು ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ ವಿನಂತಿ ಮಾಡ್ತೇನೆ, ರಾಜ್ಯಪಾಲರ ಆಡಳಿತವನ್ನ ಹಾಕಿ, ಇಲ್ಲ ಅಂದ್ರೆ ಇವರೇ ಕರೆ ಕೊಡ್ತಾ ಇದ್ದಾರೆ. ಯಾರು ಕಾನೂನನ್ನ ರಕ್ಷಣೆ ಮಾಡಬೇಕು, ಯಾವ ಪೊಲೀಸು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡಬೇಕು, ಅದೇ ಪೊಲೀಸರಿಗೆ ನೀವು ಹೇಳ್ತಾ ಇದ್ದೀರಾ ನೀವು ಧರಣಿ ಮಾಡಿ, ಜನ ಧರಣಿ ಮಾಡ್ತಾರೆ, ನೀವು ಸಹಕಾರ ಮಾಡಿ ಅಂತ ಹೇಳಿದ್ರೆ ಪೊಲೀಸರು ಕೈ ಕಟ್ಟಾಗ ಆಗಿಲ್ವಾ? ಕಾನೂನನ್ನ ನಿಮ್ ಕೈಗೆ ತಗೊಂಡಿದ್ದೀರಾ? ರಾಷ್ಟ್ರಪತಿ ಆಡಳಿತ ಇದರಿಂದಲೇ ಜಾರಿಗೆ ಬರಬೇಕು ನೀವು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಪೊಲೀಸರು ಒಂದು ಕೈ ಕಟ್ಟಾಕಿ ನೀವು ಇವತ್ತು ಆಡಳಿತ ಮಾಡ್ತಾ ಇದ್ದೀರಾ. ಇವತ್ತು ನೀವೇನ್ ಕರೆ ಕೊಟ್ಟಿದ್ದೀರಾ, ಇದು ನ್ಯಾಯಯುತನ?
ನಿಮ್ಗೆ ಇವತ್ತು ಬಹಳ ಬೇಜಾರಾಗಿ ನಾನು ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ, ಈ ಹಗರಣ BJP ಒಬ್ಬರೇ ಕೂಗ್ತಾ ಇದ್ದಾರೆ, JDS ಅವರೊಬ್ಬರೇ ಕೂಗ್ತಾ ಇದ್ದಾರೆ ಅಲ್ಲ, karnataka ದ ಆರೂವರೆ ಕೋಟಿ ಕನ್ನಡಿಗರು ಮನೆ ಮನೆಯಲ್ಲಿ ಕೂಗ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಮಾಧ್ಯಮದವರು ನಮಗಿಂತ ಮುಂಚೆ ಬಿಡಿ ಬಿಡಿ ಬಿಡಿಯಾಗಿ ಒಂದೊಂದೇ ದಾಖಲೆಗಳನ್ನ ತೋರಿಸಿ ತೋರಿಸಿ ಜನಕ್ಕೆ ಹೇಳ್ತಾ ಇದ್ದಾರೆ. ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ನೋಡಿ ಸಿದ್ದರಾಮಯ್ಯನವರ ಫೋಟೋ ತೋರಿಸೋದು, ಅವ್ರ ಶ್ರೀಮತಿಯವರ ಡಾಕ್ಯುಮೆಂಟ್ ತೋರಿಸೋದು, ಆ ಶ್ರೀಮತಿಯವರ ಡಾಕ್ಯುಮೆಂಟ್ ತೋರ್ಸೋದು, ಸಿದ್ದರಾಮಯ್ಯನವರು ಅಳ್ತಾ ಇರೋದನ್ನ ತೋರ್ಸೋದು. ಜನಕ್ಕೆ ಅನ್ಸ್ಬಿಟ್ಟಿದೆ ಇಲ್ಲೇನೋ ಕಳ್ತನ ಆಗಿದೆ, ಕಳ್ತನ ಆಗಿಲ್ಲ ಅಂದ್ರೆ ಇಷ್ಟೊಂದ್ ಜನ ಯಾಕೆ ಕೂಗ್ತಾ ಇದ್ರು? ಯಾರೋ BJP ಅವ್ರ ಧಿಕಾರ ಅಧಿಕಾರ, JDS ಧಿಕಾರ ಅಂದ್ರೆ ಜನ ತಲೆ ಕೆಡಿಸ್ಕೊಂತ ಇರಲ್ಲ. ಇವತ್ತು ಅಪ್ಲೈ ಮಾಡಿರೋರು ಯಾರು? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರೋರು ಯಾರು? ಟಿ ಜೆ ಅಬ್ರಹಾಂ ಅಬ್ರಹಾಂ ಅಲ್ಪಸಂಖ್ಯಾತ, ಅವನು ಅಲ್ಪಸಂಖ್ಯಾತರವರು, ಬೇರೆ ಬೇರೆ ಆಕ್ಟಿವಿಸ್ಟ್ ಅಪ್ಲೈ ಮಾಡಿರೋದು. BJP ಯಾರು ಮಾಡಿಲ್ಲ, BJP ಒಬ್ಬ ಕಾರ್ಯಕರ್ತನು ಕೂಡ ಅಪ್ಲೈ ಮಾಡಿಲ್ಲ. ನಾವು ಇವತ್ತು ಅಪ್ಲೈ ಮಾಡಿರೋರು ಎಲ್ಲ ಸಾಮಾಜಿಕ ಕಾರ್ಯಕರ್ತರು. ದಾಖಲೆಗಳು ಮೂರು ಜನ ದಾಖಲೆಗಳು ಕೊಟ್ಟಿದ್ದಾರೆ. ಆ ಸ್ನೇಹಮಯಿ ಕೃಷ್ಣ ಮೈಸೂರವರೆಲ್ಲ, ರಾಮನಗರದವರೊಬ್ರು, ಪ್ರದೀಪ್ ಅನ್ನೋರು, ಇನ್ನೊಬ್ರು ಬೆಂಗಳೂರವರು, ಈ ಮೂರು ಜನ ಕೊಟ್ಟಿದ್ದಾರೆ. ಏನಕ್ಕೆ? ತನಿಖೆ ಮಾಡಿ ಅಂತ ಹೇಳಿ.